ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನನ್ನ ಆತ್ಮೀಯ ಸ್ನೇಹಿತರೇ ಮತ್ತು ಈ ಚಾನಲನ್ನು ವೀಕ್ಷಿಸುತ್ತಿರುವ ವೀಕ್ಷಕರೇ, ಎಲ್ಲರಿಗೂ ಬೆಳಗಿನ ವಂದನೆಗಳು. ಈಗ ಮುಂದಿನ ಭಾಗ 261ರಿಂದ 280ರವರೆಗೆ ಇದೆ ಈ ಪೇಜಲ್ಲಿ. ಇದನ್ನು ಸ್ವಲ್ಪ ಓದಿ ಇದರ ಸ್ವಲ್ಪ ವಿವರಣೆಯನ್ನು ಮಾಡುವುದಿದ್ದೇನೆ. 261 ಇದು ಇನ್ನೊಬ್ಬರ ಸಂತೋಷ ನೋಡಿ ಕೊರಗುವವರು ತೃಪ್ತಿಯಿಂದ ಬಾಳಲು ಅಸಾಧ್ಯ. ಅದರ ಅರ್ಥ ಅಲ್ಲೇ ಇದೆ. ನಮಗೆ ಆ ಸಂತೋಷ ಇಲ್ಲ, ಅವರಿಗೆ ಮಾತ್ರ ಸಂತೋಷ ಇದೆ, ಖುಷಿಯಿಂದ ಇರುತ್ತಾರೆ ಎಂದು ನಾವು ಕೊರಗಬಾರದು. ಸೊ ಅದನ್ನು ನಾವು ಆ ಸಂತೋಷವನ್ನು ನೋಡಿ ಕೊರಗಬಾರದು. ಕೊರಗುವವರು ತೃಪ್ತಿಯಿಂದ ಬಾಳಲು ಅಸಾಧ್ಯ. ನೆಕ್ಸ್ಟು, ಬದಲಾವಣೆ ಜಗತ್ತಿನ ನಿಯಮ, ಹೊಂದಿಕೊಂಡು ಹೋಗುವುದೇ ನಮ್ಮ ಜಾಣತನ, ನಮ್ಮ ಬುದ್ಧಿವಂತಿಕೆ. ಎಲ್ಲ ಏನಾದರೂ ಬದಲಾವಣೆಗಳು ಆಗ್ತಾ ಇರ್ತವೆ, ಚೇಂಜಸ್ ಎಲ್ಲ ಆಗ್ತಾ ಇರ್ತವೆ. ಆದರೂ ನಾವು ಅದಕ್ಕೆ ಹೊಂದಿಕೊಂಡು ಮುನ್ನಡೆಯಬೇಕು ಎಂಬುದು ಈ ಗಾದೆಯ ಅರ್ಥ. ಇನ್ನೊಂದು, ಹೆದರಿಕೆಯೇ ಶತ್ರು, ಧೈರ್ಯವೇ ಮಿತ್ರ. ನಾವು ಏನಿದ್ರೂ ನಾವು ಹೆದರಬಾರದು, ಧೈರ್ಯದಿಂದ ಮುನ್ನಡೆದು ನಮ್ಮ ಕೆಲಸವನ್ನು ನಾವು ಮಾಡಬೇಕು. ನೆಕ್ಸ್ಟ್, ಕಣ್ಣುರೆಪ್ಪೆ ಕಪ್ಪು ಕಣ್ಣಿಗೆ ಕಾಣುವುದಿಲ್ಲ. ಅಂದರೆ ನಮ್ಮಲ್ಲಿ ಆ ಇರುವಂಥ ರೆಪ್ಪೆ ನಮ್ಮ ಕಣ್ಣಿಗೆ ಅದು ಕಾಣುವುದಿಲ್ಲ, ಹೊರಗೆ ಕಾಣ್ತದೆ, ಬೇರೆಯವರಿಗೆ ಕಾಣ್ತದೆ. ಅದೇ ರೀತಿ ನಮ್ಮ ತಪ್ಪುಗಳು ಅಷ್ಟೇ ನಮಗೆ ಗೊತ್ತಾಗೋದಿಲ್ಲ, ಆ ಅರ್ಥದಲ್ಲಿ ಅದು ಬರ್ತದೆ. ಇನ್ನೊಬ್ಬರಿಗೆ ನಮಗೆ ಗೊತ್ತಾಗುತ್ತೆ, ನಮಗೆ ಗೊತ್ತಾಗೋದಿಲ್ಲ ನಾವು ಮಾಡಿದ ತಪ್ಪು. ನಾವೇ ಮಾಡಿದಂಥ ಒಂದು ಅಹಿತಕರ ಕೆಲಸ ನಾವು ಮಾಡಿದರೆ ನಮಗೆ ಅದು ಗೊತ್ತಾಗೋದಿಲ್ಲ. ಯಾವ ರೀತಿ ನಮ್ಮ ಕಣ್ಣಿಗೆ ಕಪ್ಪು ನಮಗೆ ಕಾಣೋದಿಲ್ಲ, ರೆಪ್ಪೆಯ ಕಪ್ಪು. ಅದೇ ರೀತಿ ನಮಗೆ ನಾವು ಮಾಡಿದಂಥ ತಪ್ಪು ಕಾಣೋದಿಲ್ಲ. ಸಾಲಗಾರ ಸುಮ್ಮನೆ ಇದ್ದರೂ ಸಾಕ್ಷಿದಾರ ಸುಮ್ಮನೆ ಇರೋದಿಲ್ಲ. ಸೊ ಇಲ್ಲಿ ಅಂದರೆ ಸಾಲವನ್ನು ತಗೊಂಡವನಿಗಿಂತಲೂ ಅಷ್ಟೇ ಅವನಿಗೆ ಜವಾಬ್ದಾರಿ ಸಾಕ್ಷಿದಾರನಿಗಿರ್ತದೆ. ಅಂದರೆ ಇಂಗ್ಲೀಷಲ್ಲಿ ನಾವು ಸೆಕ್ಯೂರಿಟಿ ಅಂತ ಹೇಳ್ತೇವೆ, ಶ್ಯೂರಿಟಿ ಅಂತ ಹೇಳ್ತೇವೆ. ಸೊ ಶ್ಯೂರಿಟಿಗೆ ಯಾರು ಜವಾಬ್ದಾರಾಗಿರ್ತಾರೆ ಅವರು ಸುಮ್ಮನೆ ಇರುವುದಿಲ್ಲ. ಇನ್ನೊಂದು, ಅಟ್ಟ ಹತ್ತದವನು ಬೆಟ್ಟ ಹತ್ತುವವನೇ. ಸೊ ಒಂದು ಸಾಮಾನ್ಯವಾದಂಥ ಒಂದು ಅಟ್ಟ ಅಂದರೆ ಹಿಂದೆ ಇತ್ತು ಅಟ್ಟ ಅಂತೇಳಿ, ಈಗಲೂ ಅದು ಅದರ ಕ್ರಮ ಬೇರೆಯಾಗಿದೆ. ಅಟ್ಟ ಅಂತ ಹೇಳಿದರೆ ಮಹಡಿ ಅಂತ ಅರ್ಥ ಬರ್ತದೆ. ಹಿಂದಿನ ಶಬ್ದ ಅದು, ಅಟ್ಟ ಹತ್ತದವನು ಬೆಟ್ಟ ಹತ್ತುವವನೇ ಅಂತೇಳಿ.
ಮಹಡಿಯನ್ನು, ಒಂದು ಸಣ್ಣ ಮಹಡಿಯನ್ನು ಹತ್ತಲಿಕ್ಕೆ ಆಗದವನು ಬೆಟ್ಟವನ್ನು ಹತ್ತುತ್ತಾನೋ, ಈ ಅರ್ಥ. ನೆಕ್ಸ್ಟು, ಕಾಮನ ಬಿಲ್ಲು ಕಾಣುವುದು ಮಳೆ ಬಂದ ನಂತರ. ಎಲ್ಲರಿಗೆ ಗೊತ್ತೇ ಇದೆ, ಆದರೂ ಕೆಲವರಿಗೆ ಸಡನ್ನಾಗಿ ಅದು ಏನಂತ ಗೊತ್ತಾಗೋದಿಲ್ಲ. ಮಳೆ ಬಂದು ಹೋದ ಮೇಲೆ ಕಾಮನಬಿಲ್ಲು ಕಾಣ್ತದೆ. ಆ ಬಿಸಿಲಿನ ಕಾಮನಬಿಲ್ಲು ಅಂತ ಹೇಳಿದರೆ ಸಪ್ತವರ್ಣ. ಅದರಲ್ಲಿ ಸಪ್ತವರ್ಣದಲ್ಲಿ ಎಲ್ಲ ವರ್ಣಗಳು ಕಾಣುವುದಿಲ್ಲ, ಒಂದು ಎರಡು ಮೂರು ಬಣ್ಣ ಅಲ್ಲಿ ಬರ್ತದೆ, ಕಾಣ್ತದೆ. ಬೆಕ್ಕಿನ ಬಿಡಾರ ಯಾವಾಗಲೂ ಬೇರೆಯೇ ಅಂದರೆ ಇದರ ಅರ್ಥ ಕೆಲವರಿಗೆ ನಮ್ಮ ಸಮಾಜದಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಅಥವಾ ಅವರ ಹಿತೈಷಿಗಳಿಗೆ ಅಥವಾ ಅವರ ಸ್ನೇಹಿತರಿಗೆ ಇರ್ಬೋದು, ಅವರಿಗೆ ಆ ಸ್ನೇಹಿತನ ಬೇಕಾಗುವುದಿಲ್ಲ ಜಾಸ್ತಿ. ಅವರಷ್ಟಕ್ಕೆ ಅವರು ಅವರ ಕೆಲಸ ಮಾಡಿಕೊಂಡು ಅವರು ಸುಮ್ಮನೆ ಇರ್ತಾರೆ. ಅವರು ಕೆಲವರು ಅವರು ಮಾತುಗಾರಿಕೆ ಸಹ ಕಮ್ಮಿ ಇರ್ತದೆ. ಅದಕ್ಕೆ ಬೆಕ್ಕಿನ ಬಿಡಾರ ಬೇರೆ, ಅವರು ಬೇರೆ ಜಾಸ್ತಿ ಇರ್ತದೆ. ಇದಕ್ಕೆ ಇನ್ನೊಂದು ಉದಾಹರಣೆ ಬಾವಿಯೊಳಗಿನ ಕಪ್ಪೆ, ಅದು ಅದೇ ಅರ್ಥಕ್ಕೆ ಬರ್ತದೆ. ಅದು ಕಳ್ಳನಿಗೊಂದು ಬಿಳ್ಳೆನವ, ಅವನೇನಾದರೂ ಒಂದು ಸುಮ್ಮನೆ ಆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ, ಅದು ಅವನಿಗೆ ಕೆಲಸ ಮಾಡಲಿಲ್ಲ ಅಂತ ಹೇಳಿದರೆ ಅವನು ಏನಾದರೂ ಒಂದು ನೆಪ ಹೇಳಿ ನೆವನ ಹೇಳಿ ಅದನ್ನು ತಪ್ಪಿಸಿಕೊಳ್ತಾನೆ. ಹೊಸ ಕೋತಿಯ ಹೊಸ ಆಟ. ಸೊ ಡಂಬರಾಟಲ್ಲಿ ಬರ್ತಾ ಇರ್ತದಲ್ಲ ಅದು, ಅದೇ ರೀತಿ ಹೊಸ ಹೊಸ ಕೆಲವು ಜನರು ಆ ಆಟವನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಈ ಹೊಸ ಕೋತಿಯ ಹೊಸ ಆಟ, ಹೊಸಬರಾಗಿ ಬಂದು ಅವರು ಮಾಡುವಂಥ ಆಟಗಳನ್ನು ನಾವು ಕೋತಿಯ ಹೊಸ ಆಟ ಅಂತ ಹೇಳ್ತಾರೆ. ಸೊ ಸತ್ತವರಿಗೆ ಸಂಘವಿಲ್ಲ, ಕೆಟ್ಟವರಿಗೆ ನೆಂಟರಿಲ್ಲ. ಸತ್ತವರಿಗೆ ಸಂಘವಿಲ್ಲ, ಆ ಜೀವ ಅಂದು ಹೋದ ಮೇಲೆ ಏನು ನಮ್ಗೆ ಗೊತ್ತಾಗೋದಿಲ್ಲ. ಅದೇ ಥರ ಕೆಟ್ಟವರಿಗೆ ನೆಂಟರಿಲ್ಲ. ಯಾರು ಕೆಟ್ಟತನವನ್ನು ಮಾಡ್ತಾರೆ ಅವರಿಗೆ ನೆಂಟರು ಸಹ ಯಾರು ಹತ್ತಿರ ಬರುವುದಿಲ್ಲ ಎಂಬ ಅರ್ಥ. ನೆಕ್ಸ್ಟು, ದಿಕ್ಕು ತಪ್ಪಿದಾಗ ದಾರಿಯ ಮಹತ್ವ. ನಮಗೆ ದಾರಿ ನಾವು ಹೋಗ್ತಾ ಇರ್ತೇವೆ, ಆದರೂ ನಮಗೆ ಹಿಂದಿನ ಕಡೆಗಳಲ್ಲಿ ಅಥವಾ ಈಗಲೂ ಅಷ್ಟೇ ನಮಗೆ ಸರಿಯಾದ ವಿಳಾಸ ಗೊತ್ತಿದ್ದು ಸಹ ನಮಗೆ ಏನೋ ಒಂಥರ ಗೊಂದಲ ಉಂಟಾಗಿ ನಾವು ಆಚೆ ಈಚೆ ತಪ್ಪಿ ಹೋಗ್ತೇವೆ. ಆಗ ಅದು ದಿಕ್ಕು ತಪ್ಪಿದಾಗ ನಮ್ಗೆ ಗೊತ್ತಾಗ್ತದೆ ನಡ್ಕೊಂಡು ಹೋಗುವಂಥ ದಾರಿ ಎಷ್ಟು ಕಷ್ಟ ಇದೆ ಅಂತೇಳಿ. ಅದೇ ಥರ ಹಸಿವೆ ಆದಾಗ ಅನ್ನದ ಮಹತ್ವ. ನಮಗೆ ಹಸಿವೆ ಆದಾಗ ಗೊತ್ತಾಗ್ತದೆ ಅನ್ನ ನಮಗೆ ಬೇಕಾದಂಥ ತಿಂಡಿ ಸಿಗದೇ ಇದ್ದರೆ ಆಗ ನಮಗೆ ಅನ್ನದ ಮಹತ್ವ ಎಷ್ಟಿದೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಹೋಮದ ಅಗ್ನಿ ಸಂಭ್ರಮವಿರುತ್ತದೆ. ಹೋಮದ ಅಗ್ನಿ ಅಂತ ಹೇಳಿದರೆ ಇದು ಧಾರ್ಮಿಕ ಆಚರಣೆಗಳಲ್ಲಿ ಇದನ್ನು ಹೋಮ ಅಂತ ಮಾಡ್ತಾರೆ. ಬೇರೆ ಬೇರೆ ಥರದ ಹೋಮಗಳು ಇರ್ತವೆ.
ಗಣಹೋಮ, ಮೃತ್ಯುಂಜಯ ಹೋಮ, ಬೇರೆ ಬೇರೆ ಹೋಮಗಳನ್ನು ಮಾಡ್ತಾರೆ. ಅದು ನಮ್ಮ ಧಾರ್ಮಿಕ ಪದ್ಧತಿಯ ಪ್ರಕಾರ, ಜ್ಯೋತಿಷಾಸ್ತ್ರ ಪ್ರಕಾರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಇವರು ಮಾಡ್ತಾರೆ. ಆದರೆ ಉರಿಯುವ ಭೂಮಿ, ಉರಿಯುವ ಭೂಮಿ ಅಲ್ಲ, ಉರಿಯುವ ಆ ಕುಂಡ ಅಂತ ಹೇಳ್ತೇವೆ ನಾವು ಅದಕ್ಕೆ, ಅಲ್ಲಿ ಹೋಮವನ್ನು ಮಾಡ್ತಾರೆ. ಅದೇ ರೀತಿ ಚಿತೆಯ ಅಗ್ನಿ ಮಾತ್ರ ದುಃಖದ ಛಾಯೆ ಇರುತ್ತದೆ. ಚಿತೆ ಅಂತ ಹೇಳಿದರೆ ದಹನ, ಇಲ್ಲಿ ಚಿತೆ ಅಂತ ಹೇಳಿದರೆ ಇಲ್ಲಿ ಸುಡುವಂಥದ್ದು. ಮನುಷ್ಯನ ಮರಣ ಹೊಂದಿದ ಮೇಲೆ ಮನುಷ್ಯನ ದೇಹವನ್ನು ನಾವು ಚಿತೆ ಅಂತ ಹೇಳ್ತೀವಿ. ಅದು ಉರಿಯುತ್ತಿರುವ ಅಗ್ನಿಗೆ ಚಿತೆ ಅಂತ ಹೇಳ್ತೇವೆ ನಾವು. ಚಿತೆ ಉರಿಯುತ್ತದೆ, ಅಲ್ಲಿ ದುಃಖದ ಛಾಯೆ ಇರುತ್ತದೆ. ನೆಕ್ಸ್ಟ್ ಇನ್ನೊಂದು, ಒಂದು ಸಣ್ಣ ಕಿಂಡಿಯಿಂದ ಪೂರ್ತಿ ಅರಣ್ಯ ನಾಶವಾಗುತ್ತದೆ. ಅಂದರೆ ಸ್ಪಾರ್ಕ್ ನೆಗ್ಲೆಕ್ಟೆಡ್ ಅಂತ ಇಂಗ್ಲೀಷಲ್ಲಿ ಸಹ ಇದೆ ಅದು. ನಾವು ಒಂದು ಸಣ್ಣ ಸಣ್ಣ ಕಿಡಿ ಯಾವುದೋ ಒಂದು, ಇವಾಗ ನಾವು ಎಷ್ಟೋ ಸಲ ನಾವು ಕೇಳ್ತೇವೆ, ಬೇಸಿಗೆ ಬಂದ ಕೂಡಲೇ ಅಲ್ಲಲ್ಲಲ್ಲಿ ಕಾಡಿಗೆ ಬೆಂಕಿ ಬೀಳ್ತದೆ. ಅದು ಯಾರೊಬ್ಬರು ಏನಾದರೂ ಒಂದು ಸಣ್ಣ ಬೆಂಕಿಪೊಟ್ಟಣದಲ್ಲಿ ಕಡ್ಡಿಯಲ್ಲಿ ಗೀಚಿ ಹಾಕಿದರು ಅದು ಬಿಸಿ ಇರೋದರಿಂದ ಅದು ಆ ಬೆಂಕಿ ತುಂಬ ಕಡೆ ಜೋರಾಗಿ ವ್ಯಾಪಿಸುತ್ತದೆ. ಅದಕ್ಕೆ ಈ ಒಂದು ಗಾದೆ. ಸೊ ಇನ್ನೊಂದು ನೆಕ್ಸ್ಟು, ಕೂಳು ಚೆಲ್ಲಿದ ಕಡೆ ಸಾವಿರ ಕಾಗೆಗಳು. ಕೂಳು ಅಂದರೆ ಇಲ್ಲಿ ಅನ್ನ, ಅನ್ನ ಶಬ್ದ ಅದು. ಅನ್ನ ಎಲ್ಲಿ ಇರ್ತದೆ ಅಲ್ಲಿ ಕಾಗೆಗಳು ಮುತ್ತಿಗೆ ಹಾಕ್ತವೆ. ಸುಳ್ಳು ಹೇಳೋದಕ್ಕೆ ಮಿತಿ ಇಲ್ಲ. ನಾವು ಅನಗತ್ಯವಾಗಿ ಸುಳ್ಳು ಕೆಲವರು ಹೇಳ್ತಾರೆ, ಅದು ಸುಳ್ಳು ಹೇಳೋದಕ್ಕೆ ಅವರಿಗೆ ಮಿತಿ ಇರುವುದಿಲ್ಲ, ಯಾವಾಗಲೂ ಸುಳ್ಳನ್ನೇ ಅವರು ಹೇಳ್ತಾ ಇರ್ತಾರೆ. ಇನ್ನೊಂದು ನೆಕ್ಸ್ಟು, ಅನ್ಯಾಯ ವಂಚನೆಗೆ ಕೊನೆ ಇಲ್ಲ. ಅದು ಅಷ್ಟೇ, ಅದಕ್ಕೆ ಕೊನೆ ಎಂಬುದಿಲ್ಲ. ಯಾವುದು ಅನ್ಯಾಯ ಮಾಡುವಂಥದ್ದು, ಮೋಸ ಮಾಡುವಂಥದ್ದು, ವಂಚನೆ ಮಾಡುವಂಥದ್ದಕ್ಕೆ ಕೊನೆ ಇಲ್ಲ. ಇನ್ನೊಂದು ಈ ಕೊನೆಯ ಗಾದೆ, ಮಾತಿನ ಚಪಲಕ್ಕೆ ಮಿತಿ ಇಲ್ಲ. ಕೆಲವರು ಮಾತಾಡ್ತಾರೆ ಮಾತಾಡ್ತಾರೆ, ಆ ಮಾತಿನಲ್ಲಿ ಅವರು ತುಂಬ ಮಾತಾಡಿ ಮಾತಾಡಿ ಅದು ಕೇಳುಗರಿಗೆ ಕೆಲವು ಒಮ್ಮೊಮ್ಮೆ ಇದು ಸಾಕು ಅಂತ ಆಗ್ತದೆ. ಅದಕ್ಕೆ ಮಾತಿನ ಚಪಲ ಅಂತ ಹೇಳೋದು. ಏನೋ ಕೆಲವರಿಗೆ ಏನು ಅವರಿಗೆ ವಿಷಯ ಬೇಕಂತಿರೋದಿಲ್ಲ, ಅವರು ಮಾತಾಡೋಕ್ಕೆ ಶುರು ಮಾಡಿದರೆ ಅದನ್ನು ಮುಗಿಸೋದೇ ಇಲ್ಲ ಬೇಗ. ಸೊ ಇದು ಈ ಗಾದೆಯ ತಾತ್ಪರ್ಯ. ಸೊ ಇಲ್ಲಿಗೆ ಈ ಪುಟ 14ನೇ ಪುಟ ಇದು ಆಯಿತು ಇಲ್ಲಿಗೆ. ಸೊ ನಿಮಗೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸಿ ನಮ್ಮ ಇನ್ನು ಮುಂದಿನ ಸಂಚಿಕೆಯನ್ನು ನಾನು ಪ್ರಸ್ತುತಪಡಿಸುತ್ತೇನೆ. Bye bye.